ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನೇ ಕೆಲವೊಂದು ಇವತ್ತು ಯೂಸ್ಫುಲ್ ಆಗಿರೋ ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡತ್ತೀನಿ ರೀ. ಮತ್ತು ನಾನು ತೋರಿಸುವಂಥ ಪ್ರತಿಯೊಂದು ಟಿಪ್ಸು ನಿಮ್ಗೆ ಯೂಸ್ಫುಲ್ ಅಂತ ಇದ್ದೇ ಇರ್ತಾವೆ. ನೀವು ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿರಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ. ನೋಡ್ತಿರ್ಬೋದು ಇಲ್ಲಿ ಕತ್ರಿ. ಕತ್ರಿನ ನಾವು ಪ್ರತಿ ಸಾರಿ ಕಿಚನ್ ಒಳಗೊಂದು ಒಂದು ಕತ್ರಿ ಅಂತ ಇದ್ದ ಇರ್ತೈತಲ್ರಿ. ಅವಾಗ ಅದು ಹಿಂಗೆ ಕಟ್ ಹಾಲಿನ ಪ್ಯಾಕೆಟ್ ಅವ್ರದ್ದು ಈ ಪ್ರತಿಯೊಂದು ಪಾಕೆಟನ್ನು ಕಟ್ ಮಾಡಿ ಹಂಗೆ ಬಿಡ್ತೀವಿ. ಅದು ಯೆಲ್ಲೋ ಕಲರ್ ಎಲ್ಲ ಈಗ ಜಿಡ್ಡುಗಟ್ಟಿದಂಗೆ ಆಗಿಬಿಡ್ತೈತಲ್ಲ, ಅಂದ್ರೆ ತುಕ್ಕು ಹಿಡ್ದಂಗೆ ಅಂತಾರಲ್ಲ, ಆ ರೀತಿ ಸ್ಟೀಲ್ ಕತ್ರಿ ಇದ್ರೆ ಇವು ಜಲ್ದಿನ ತುಕ್ಕು ಹಿಡಿದು ಬಿಡ್ತಾವಲ್ಲ. ಆ ಕತ್ರಿನ ನಾವು ಹೆಂಗೆ ಕ್ಲೀನ್ ಮಾಡ್ಕೋಬೇಕಪ್ಪ ಅಂದ್ರೆ ನೋಡ್ರಿ, ನಾವು ನಿಂಬೆಹಣ್ಣಿನ ರಸನ ಹಿಂಡಿ ನಿಂಬೆಹಣ್ಣಿನ ಸಿಪ್ಪಿನ ಒಗಿತೀವಲ್ಲ, ಆ ಸಿಪ್ಪಿ ಒಗಿಕ್ಕಿಂತ ಮುಂಚೆ ಈ ಸಿಪ್ಪಿ ಒಳಗೆ ಒಂದು ಚಿಟಿಕೆ ಆಗಷ್ಟು ಸೋಡಾನ ಹಾಕೋಬೇಕ್ರಿ. ಅಂದ್ರೆ ಅಡ್ಗೆ ಸೋಡಾ, ಅಡ್ಗೆ ಸೋಡಾನ ಹಾಕೊಂಬಿಟ್ಟು ಈ ಕತ್ರಿಗೆಲ್ಲ ಇದನ್ನು ಅಂದ್ರೆ ಎಲ್ಲೆಲ್ಲಿ ಈ ಜಿಡ್ಡು ಗಟ್ಟಿರ್ತೈತಿಲ್ಲ, ಅಂದ್ರೆ ಇದು ತುಕ್ಕು ಹಿಡ್ದಿರ್ತೈತಲ್ಲ, ಆ ರೀತಿ ಅಲ್ಲಿ ಎಲ್ಲನೂ ಇದನ್ನು ಈ ರೀತಿ ಸ್ವಲ್ಪ ತಿಕ್ಕೊಂಬಿಡಬೇಕು. ತಿಕ್ಕೊಂಡು ಒಂದು ಒಂದು ಎರಡು ಮಿನಿಟ್ವರೆಗೂ ಹಂಗೆ ಬಿಟ್ಬಿಡ್ರಿ ಇದನ್ನು. ಎರಡು ಮಿನಿಟ್ ಆದಮೇಲೆ ನಾವು ಪಾತ್ರೆ ತೊಳೆಯೋಕ್ಕೆಲ್ಲ ಯಾವ ಸ್ಕ್ರಬ್ಬರ್ ಯೂಸ್ ಮಾಡ್ತೀವಿ, ಯಾವ ಲಿಕ್ವಿಡ್ ಯೂಸ್ ಮಾಡ್ತೀವಲ್ಲ, ಆ ಸ್ಕ್ರಬ್ಬರ್ಗೆ ಆ ಲಿಕ್ವಿಡ್ ಹಚ್ಚಿ ಈ ತಂತಿ ಸಾರಿ ಈ ಕತ್ರಿನ ನೀಟಾಗಿ ಈ ರೀತಿ ತಿಕ್ಕೊಂಬಿಟ್ರಿ ಅಂದ್ರೆ ಒಂದು ಸ್ವಲ್ಪನೂ ಜಿಡ್ಡು ಅನ್ನೋದು ಉಳಿಯಂಗೆ ಇಲ್ಲ ನೋಡ್ರಿ. ಮತ್ತು ಕತ್ರಿನೂ ಭಾಳ ನೀಟಾಗಿನೂ ಕಾಣಿಸ್ತೈತಿ, ಮತ್ತು ಮಂಡನೂ ಆಗಂಗಿಲ್ಲ ನೋಡ್ರಿ. ಇವಾಗ ಇಷ್ಟು ಕ್ಲೀನ್ ಆದ್ರೆ ನೀಟಾಗಿ ತಿಕ್ಕೊಂಬಿಟ್ರೆ ಮುಗೀತು. ಇದನ್ನು ಒಂದು ಹದಿನೈದು ದಿನಕ್ಕೊಮ್ಮೆ ಮಾಡಿದ್ರೆ ಸಾಕು. ಇವಾಗ ಇದನ್ನು ತೊಳೆದು ತೋರ್ಸತ್ತೀನಿ ನೋಡ್ರಿ. ಒಂದು ಸ್ವಲ್ಪನೂ ಎಲ್ಲಿನೂ ಆ ರೀತಿ ಜಿಡ್ಡುಗಟ್ಟಿದಾರಂಗಿಲ್ಲಲ್ಲ, ಮತ್ತು ಎಷ್ಟು ನೀಟಾಗಿ ಕ್ಲೀನ್ ಆಗೈತಿ ನೋಡ್ತಿರ್ಬೋದು. ನೀವು ಈ ಟಿಪ್ಸ ಇಷ್ಟ ಆದ್ರೆ ಫಾಲೋ ಮಾಡಿರಿ. ನೋಡ್ತಿರ್ಬೋದು ಇವಾಗ ಸೆಕೆಂಡ್ ಟಿಪ್ ಏನಪ್ಪ ಅಂದ್ರೆ, ನಾನು ಒಂದು ಬೋಗಾನ್ಯಾಗ ನೀರು ಕುದಿಲಕ್ಕ ಇಟ್ಕೊಂಡೇನಿ. ನಾವು ಸಾಧಾರಣವಾಗಿ ಪೌಡ್ರ್ ಎಲ್ಲರ ಮನ್ಯಾಗೂ ಯೂಸ್ ಮಾಡೇ ಮಾಡ್ತೀವಲ್ಲ ಮುಖಕ್ಕೆ ಅಪ್ಲೈ ಮಾಡೋಕೆ. ನನ್ನ ಹತ್ರ ಪೌಂಡ್ಸ್ ಪೌಡ್ರ್ ಐತಿ. ಈ ಪೌಂಡ್ಸ್ ಪೌಡ್ರನ್ನು ನಾನು ಈ ನೀರೊಳಗೆ ಹಾಕ್ಕೊಳಕತ್ತೀನಿ ರೀ. ಇದರಿಂದ ಏನೇನು ಯೂಸ್ ಐತಿ ಅನ್ನೋದು ನಾನು ನಿಮ್ಗೆ ಹೇಳ್ತೇನೆ. ಭಾಳ ಅಂದ್ರೆ ಭಾಳ ಯೂಸ್ ಐತಿ. ಮತ್ತು ಮನೆಯೊಳಗೆಲ್ಲ ಕೆಲವೊಬ್ರು ನಾನ್ ವೆಜ್ ಮಾಡಿದಾಗ ಒಂದು ಕೆಟ್ಟ ಸ್ಮೆಲ್ ಅನ್ನೋದು ಹಾಗೆ ಉಳ್ದು ಬಿಡ್ತೈತಲ್ಲ, ಈ ನೀರನ್ನು ಹಾಕೊಂಬಿ ಈ ನೀರೊಳಗೆ ಪೌಡ್ರ್ ಹಾಕಿಬಿಟ್ಟು ಒಂದು ಐದು ಮಿನಿಟ್ವರೆಗೂ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಕುದಿಲಾಕ ಬಿಟ್ಬಿಡ್ರಿ. ಇದ್ರ ಪರಿಮಳ ಏನು ಬರ್ತೈತಲ್ಲ ಸ್ಮೆಲ್ಲ, ಅದು ಇಡೀ ಮನೆಗೆ ಹರಡ್ತೀವಿ ಅಂದ್ರೆ ಒಂದು ಕೆಟ್ಟ ಸ್ಮೆಲ್ ಅನ್ನೋದು ಹೋಗ್ಬಿಡ್ತೈತಿ. ನೋಡ್ತಿರ್ಬೋದು ಇವಾಗ ನೀರು ಕುದಿಯಕತ್ತಾವಲ್ಲ, ಈ ರೀತಿ ಕುದಿಸ್ಕೊಂಡ್ರೆ ಸಾಕು. ನಾನು ಒಂದು ಎರಡರಿಂದ ಮೂರು ಮಿನಿಟ್ವರೆಗೂ ಅಷ್ಟೇ ಕುದಿಸ್ತೇನೆ. ಯಾಕಂದ್ರೆ ನಾನು ವಾರದಾಗ ಒಂದು ಸರಿ ಈ ರೀತಿ ಮಾಡೇ ಮಾಡ್ತೇನೆ. ನೀವು ಫಸ್ಟ್ ಟೈಮ್ ಮಾಡ್ತೀರಿ ಸ್ವಲ್ಪ ಜಾಸ್ತಿ ಹೊತ್ತು ಮಾಡ್ಕೊಂಬಿಟ್ಟು ಗ್ಯಾಸ ಆರಿಸಿಬಿಡ್ರಿ. ನೋಡಿರಿ, ಒಂದು ನಾನು ಈ ರೀತಿ ಸ್ಪ್ರೇ ಬಾಟಲ್ನ ತೊಗೊಂಡೇನಿ. ಈ ಸ್ಪ್ರೇ ಬಾಟಲ್ ಒಳಗೆ ನಾವೇನು ಇನ್ಕ ನೀರು ಕುದಿಸ್ಕೊಂಡಿರ್ತೀವಲ್ಲ, ಆ ನೀರನ್ನು ಆರಿದ ಮೇಲೆ ಪೂರ ತಣ್ಣಗಾದ್ಮೇಲೆ ಈ ಬಾಟಲಿಗೆ ಹಾಕೋಬೇಕು. ನೋಡ್ತಿರ್ಬೋದು, ಇದರಿಂದ ಎಷ್ಟು ಯೂಸ್ ಐತಲ್ಲ, ಮನೆಯೊಳಗೆ ಬರುವಂಥ ಒಂದು ಕೆಟ್ಟ ಸ್ಮೆಲ್ಲನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡ್ತು. ಇವಾಗ ಸ್ಪ್ರೇ ಬಾಟಲ್ ಒಳಗೆ ಹಾಕೊಂಡು ಏನು ಮಾಡಬೇಕಪ್ಪ ಅಂದ್ರೆ ನೋಡಿರಿ, ಇವಾಗ ನಾವು ಮನೆಯೊಳಗೆಲ್ಲ ಈ ಕರ್ಟನ್ಗೆಲ್ಲ ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಕರ್ಟನ್ ಹತ್ರ ಸೊಳ್ಳೆಗಳು ಜಾಸ್ತಿ ಬರ್ತಾವಲ್ಲ, ಆ ರೀತಿ ಸೊಳ್ಳೆ ಬರಂಗಿಲ್ಲ ಮತ್ತು ಒಂದು ಒಳ್ಳೆ ಸ್ಮೆಲ್ ಉಳಿತೈತಿ. ಒಂದು ವಾರವರೆಗೂ ಈ ಸ್ಮೆಲ್ ಹೋಗಲ್ಲ ನೋಡಿರಿ. ನೋಡಿರಿ, ಈ ರೀತಿ ಹಾಲ್ದಾಗ ಆಗಿರ್ಬೋದು, ಸೋಫಾ ಮೇಲೂ ಇದನ್ನು ಹೊಡಿಬೋದು. ಸ್ಪ್ರೇ ಮಾಡೋದ್ರಿಂದ ಏನು ಸೋಫಾ ತೊಯ್ಯಂಗೆ ಇಲ್ಲ, ನಡಿತೈತಿ. ಆ ರೀತಿ ಸ್ಪ್ರೇ ಮಾಡೋದ್ರಿಂದ ಮಾಡೋದ್ರಿಂದ ಏನು ಅಷ್ಟು ಪ್ರಾಬ್ಲಮ್ ಆಗಂಗಿಲ್ಲ ರೀ. ಮತ್ತು ಮನೆಯೊಳಗೆ ಭಾಳ ಚಲೋ ಸ್ಮೆಲ್ ಉಳಿತೈತಿ. ನಿಮಗೆ ಪೌಡ್ರಿ ಇಷ್ಟ ಇಲ್ಲ ಅಂದ್ರೆ ಕಂಫರ್ಟ್ ಬರ್ತೈತಲ್ಲ, ಇದು ಇದೇ ರೀತಿ ಬಿಸಿನೀರೊಳಗೆ ಕಂಫರ್ಟನ್ನು ಹಾಕಿ ಇದೇ ರೀತಿ ಸೇಮ್ ಸ್ಪ್ರೇ ಮಾಡಿರಿ, ಅದು ಒಳ್ಳೆ ಸ್ಮೆಲ್ ಇರ್ತೈತಿ. ನೋಡಿರಿ, ಇವಾಗ ಇದನ್ನು ನಾನು ಬಾತ್ರೂಮ್ ಟೈಲ್ಸ್ಗೇನು ನಾನು ಹಾಕತ್ತೀನಿ. ಈ ಬಾತ್ರೂಮ್ ಒಳಗೆಲ್ಲ ಓಡೋನಿಲ್ ತಂದು ಇಡೋಕ್ಕಿಂತ ಈ ರೀತಿ ವಾರದಾಗ ಒಮ್ಮೆ, ವಾರದಾಗ ಎರಡು ರೀತಿ ಟೈಲ್ಸಿಗೆಲ್ಲ, ಬಾತ್ರೂಮ್ ಟೈಲ್ಸಿಗೆಲ್ಲ ಸ್ಪ್ರೇ ಮಾಡಿ ಬಿಟ್ರಿ ಅಂದ್ರೆ ಒಂದು ಒಳ್ಳೆ ಸ್ಮೆಲ್ ಇರ್ತೈತಿ ಬಾತ್ರೂಮ್ ಒಳಗೆ. ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೊಟ್ಟು ಓಡೋನಿಲ್ ತರೋಕ್ಕಿಂತ ಈ ರೀತಿ ಪೌಡ್ರದಿಂದನ ನಮ್ಮ ಬಾತ್ರೂಮನ್ನು ಒಳ್ಳೆ ಸ್ಮೆಲ್ಲಾಗಿ ಇಟ್ಕೋಬಹುದು. ನೋಡಿರಿ, ಬಾ ನಾವು ಬಾಂಡೆ ತಿಕ್ಕಿದ ಮೇಲೆ ನೈಟ್ ಪಾತ್ರೆ ತಿಕ್ಕಿ ಬಿಡ್ತೀವಲ್ಲ, ಆವಾಗ ಬಿಡೋದ್ರಿಂದ ಒಂದು ಒಳ್ಳೆ ಸ್ ಒಂದು ಕೆಟ್ಟ ಸ್ಮೆಲ್ ಉಳ್ದಿರ್ತೈತಿ. ಮತ್ತು ಜಿರಡಿ ಎಲ್ಲ ಬರ್ತಾವಲ್ಲ, ಪಾತ್ರೆ ತಿಕ್ಕಿದ ಮೇಲೆ ಲಾಸ್ಟಿಗೆ ಲಾ ನೈಟ್ ಮಲ್ಗುವಾಗ ಈ ರೀತಿ ಪೌಡ್ರದ ಈ ನೀರನ್ನು ಸ್ಪ್ರೇ ಮಾಡಿ ಬಿಟ್ರಿ ಅಂದ್ರೆ ಜಿರಡಿನೂ ಬರಂಗಿಲ್ಲ ಮತ್ತೊಂದು ಒಳ್ಳೆ ಸ್ಮೆಲ್ ಇರ್ತೈತಿ. ಈ ರೀತಿ ನೈಟನ್ನು ಮಾಡಿಬಿಡಬೇಕು. ಓವರ್ ನೈಟ್ ಬಿಟ್ಟುಬಿಟ್ರಿ ಅಂದ್ರೆ ಆ ನೀರದೇನು ಸ್ಪ್ರೇ ಮಾಡಿರ್ತೀವಲ್ಲ ಅದೆಲ್ಲ ಅಲ್ಲೇ ಉಳಿದು ಬಿಡ್ತೈತಲ್ರಿ. ನಾವು ಡೇ ಟೈಮ್ ಮಾಡಿದಾಗ ಮತ್ತೊಮ್ಮೆ ಸಿಂಕೆಲ್ಲ ಯೂಸ್ ಮಾಡ್ತಿರ್ತೀವಲ್ಲ, ಆ ಕಾರಣಕ್ಕಾಗಿ ನೋಡಿರಿ ಇವಾಗ ಈ ರೀತಿ ಪರ್ಶಿ ಹತ್ತ ಸೈಡೆಲ್ಲ ಟೈಲ್ಸ್ ಸೈಡೆಲ್ಲ ಇರ್ಬಿ ಸಾಲಾಗಿ ಕುಂಡಿರ್ತಿರ್ತಾವೆ, ಇರ್ಬಿ ಬರ್ತಿರ್ತಾವಲ್ಲ, ಆ ರೀತಿ ಬರಬಾರ್ದಪ್ಪ ಅಂದ್ರೆ ಈ ಬಾಟ ಅಂದ್ರೆ ಈ ಪೌಡ್ರನ್ನು ಈ ರೀತಿ ಸ್ಪ್ರೇ ಮಾಡ್ಕೊಂಬಿಡ್ಬೇಕು. ನೈಟ ಈ ರೀತಿ ಪೌಡ್ರ್ ಹಾಕಿ ಬಿಟ್ರಿ ಅಂದ್ರೆ ಇರುವಿ ಅನ್ನೋದು ಬರಲ್ಲ ನೋಡಿರಿ. ನಾನು ತೋರಿಸಿರುವಂಥ ಇವೆಲ್ಲ ಟಿಪ್ಸ ನಿಮ್ಗೆ ಇಷ್ಟ ಆದ ಆದ್ರೆ ಲೈಕ್ ಮಾಡಿರಿ. ವಿಡಿಯೋ ಎಂಡ್ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.